ಜೊತೆಗೆ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳು ಅಬ್ಬೆ ತುಮಕೂರಿನ ಪರಮ ಪೂಜ್ಯರು ಪೂಜ್ಯ ಶ್ರೀ ಸಂಗಮದೇವ ಎನ್ನುವ ಬಸವಣ್ಣನವರ ವಚನ ಸನ್ಮಾನ್ಯ ಶ್ರೀ ಲಿಂಗೈಕ್ಯ ಶ್ರೀ ವಿಶ್ವನಾಥ ರೆಡ್ಡಿ
करवावहै तेजस्विनावधीतमस्तु देव।
ಧನ್ಯವಾದಗಳು ಸಾಧಕರಿಗೆ.
ಕೋರುತ್ತೇನೆ. ಅದೇ ರೀತಿ ಭಾಗದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಸಮ್ಮುಖ ವಹಿಸಿರುವ ಮತ್ತೋರ್ವ ಪೂಜ್ಯರಾದ ದೇವಾಪುರದ ಪೂಜ್ಯ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳು mudnala ಅಭಿಮಾನಿ ಬಳಗದಿಂದ ಮತ್ತು ನನ್ನ ಪರವಾಗಿ ವೈಯಕ್ತಿಕವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಸಮ್ಮುಖ ಸಿದ್ಧಲಿಂಗ ಸ್ವಾಮಿಗಳು ಹಾಗೂ ನಿಡಗುಂದ ಮತ್ತು ಸಂಗಮ ಸಂಸ್ಥಾನದ ಮಠದ ಪೂಜ್ಯರಾದ ಶ್ರೀ ಕರ್ಣೇಶ್ವರ ಸ್ವಾಮಿಗಳವರಿಗೆ ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಲು ಆಗಮಿಸಿರ್ತಕ್ಕಂಥ ಆತ್ಮೀಯರು ಮಾರ್ಗದರ್ಶಕರೂ ಆದ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ್ ಕಾರಣಾಂತರಗಳಿಂದ ಆಗಮಿಸಿಲ್ಲ. ಸನ್ಮಾನ್ಯ ಶ್ರೀ ಸುಶೀಲ್ ನಮೋಶಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು.
ಸರ್ವರನ್ನು ಸ್ವಾಗತಿಸಿದ ರಾಚಣ್ಣಗೌಡ mudnal ಅವರಿಗೂ ಕೂಡ ಸ್ವಾಗತಿಸಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಅತ್ಯಂತ ಭಕ್ತಿಯಿಂದ ಸನ್ನಿಧಿಯವರಿಗೆ ಭಕ್ತಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ತಾವು ಕೂಡ ಅದರಲ್ಲಿ ಸೇರಿಕೊಂಡು ಜಗದ್ಗುರು ಸನ್ನಿಧಿಯವರಿಗೆ ಅತ್ಯಂತ ಭಕ್ತಿಯಿಂದ ಭಕ್ತಿ ಸಮರ್ಪಣೆ ಇದ್ದೇನೆ. ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮೆ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ದೇವಾಪುರ ಪರಮ ಪೂಜ್ಯರಿಗೆ ಮೋಹನ್ ಬಾಬು ಸಿದ್ದನಗೌಡ ಕಾಡಮ್ಮನವರ್ ಸ್ವಾಮಿಗಳು ನೇರಡುಗುಂಬ ಇವರಿಗೆ ಶರಣಗೌಡ ಬಾಡಿಯಾಳ್ ಸ್ವಾಮಿ ದೇವ ದಾಸನಕೆರೆ ಶಿವಕುಮಾರ್ ಅರುಣ್ ಯಲ್ಸತ್ತಿ ಖಂಡಪ್ಪ ದಾಸನ್ ಸಿದ್ದಪ್ಪ ಹೊಟ್ಟಿಯವರು ಸತ್ಕರಿಸಬೇಕು ಅಂತ ತಿಳ್ಕೊಂಡು ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಇವತ್ತು Vishwanath Reddy Mudnal ಇವತ್ತು yadgiri ತಾಲೂಕಕ್ಕಾಗ್ಲಿ, ಗುರುಮುಡ್ಕಲ್ ತಾಲೂಕಕ್ಕಾಗ್ಲಿ, ಶಾಪುರ್ ತಾಲೂಕಕ್ಕಾಗ್ಲಿ ಎಷ್ಟೋ ಭಾಗಗಳಲ್ಲಿ ವಿಶ್ವನಾಥ್ ರೆಡ್ಡಿ ಮುದ್ನಾಳದವರು ಕರೆಂಟ್ ತಂದವರು. ಸೈದಾಪುರ ಆಗ್ಲಿ, ಕೊಂಕಲ್ ಆಗ್ಲಿ, ಪುಟ್ಪಾಕ್ ಆಗ್ಲಿ, ಈ ಕಡೆ ವಡಗೇರಿ ಭಾಗ, ಆ ಕಡೆ ಪುಟ್ಪಾ ಇದು ಅಯ್ಯಾಳ ಭಾಗ, ಅವಾಗ ಕರೆಂಟೇ ಇದ್ದಿದ್ದಿಲ್ಲ. ಕರೆಂಟ್ ಬಂದದ್ದು 83ದ. ಆಮೇಲೆ ಬಹಳ ಮಂದಿ 371 ನಾತಲ್ಲಿ ನಾತಲ್ಲಿ ಅಂತ ಅದಕ್ಕಲ್ಲೇ ಶರಣಬಸಪ್ಪ ದರ್ಶನಾಪುರ್ ಕರೆಕ್ಟ್ ಹೇಳಿದ್ರು. ಅಂತ ಹೋರಾಟನೇ ಮಾಡಿದಿಲ್ಲ ಅಂದ್ರೆ ಇವ್ರು ಎಲ್ಲಿ ತರ್ತಿದ್ರು ಅಂತ. ನಿಜವಾಗಿ ಹೇಳ್ಬೇಕಾದ್ರ ತಮ್ಮ ಮಂತ್ರಿ 7 ಜನ್ಮ ಆದ್ರೂ ನಾನು ಅದನ್ನ ಮಗನಾಗೆ ಹುಟ್ಟಬೇಕಂತೇಳಿ ಇವತ್ತು ವೆಂಕಟರೆಡ್ಡಿ ಅಂತ ಇಲ್ಲಿ 4 ಮಂದಿ ಪರಿಚಯ ಆಗಿನಂದ್ರೆ Vishwanath Reddy Mudnal ಅಂತ ನಮ್ ಕಲಿಸೋಣ. ಹೆಂಗ ಇದಾಗ್ಬೇಕು, ಹೆಂಗ್ ಮಂದಿಗೆ ಹಚ್ಕೋಬೇಕು, ಮಂದಿಗೆ ಸಹಾಯ ಮಾಡ್ಬೇಕು, ಸೋಷಿಯಲ್ ಆಕ್ಟಿವಿಟೀಸ್. ಒಂದು ಮಾತು ಹೇಳಿ ನಾನು ಮುಗಿಸ್ಬಿಡ್ತೀನಿ.
ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ, ವಿನಯ ನಿನ್ನದಾದರೆ ವಿಜಯವೂ ನಿನ್ನದೇ. ಇವತ್ತು ಮನುಷ್ಯನಿಗೆ ಸಹನ ಶಕ್ತಿ ಬಹಳಷ್ಟು ಕಮ್ಮಿ ಆಗ್ತಾ ಇದೆ. ಸಹನ ಶಕ್ತಿ ಇಲ್ಲದೆ ಇದ್ರೆ ಜೀವನದಲ್ಲಿ ಏನನ್ನಾದರೂ ಮಹತ್ವವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಇವತ್ತು ಮಾತನಾಡುವುದು ಸಾಧನೆಯಲ್ಲ, ಆದರೆ ನಾವು ಮಾಡಿದಂಥ ಕಾರ್ಯಗಳು ನಮ್ಮ ಸಾಧನೆಯನ್ನೇ ತೋರುವಂತ ಕಾರ್ಯಗಳನ್ನ ಮಾಡಿದ್ರೆ ಅವರು ವಿಶ್ವನಾಥ ರೆಡ್ಡಿ ಮುದ್ನಾಳವರು ಅಂತ ಹೇಳಿಕೆ ಹೆಮ್ಮೆ ಅನ್ನಿಸ್ತಾ ಇತ್ತು. ವಿಶ್ವನಾಥ ರೆಡ್ಡಿ ಮುದ್ನಾಳವರು ಒಬ್ಬ ವ್ಯಕ್ತಿಯಲ್ಲ, ಒಂದು ಮಹಾನ್ ಶಕ್ತಿ ಅನ್ನುವುದನ್ನೇ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರುವಂತಹ ವಿಚಾರ. ವಿಶ್ವನಾಥ ರೆಡ್ಡಿ ಮುದ್ನಾಳ್ ಅವರ ಹೆಸರನ್ನೇ ಕೇಳಲಾರದ ಯಾವುದೇ ವ್ಯಕ್ತಿಗಳು ಇಲ್ಲವೇ ಇಲ್ಲ. ಬಹುಶಃ ಅವರು ಹೈದರಾಬಾದ್ ಕರ್ನಾಟಕ ವಿಮೋಚನಾ ಸಂಘಟನೆಯಲ್ಲಾಗಲಿ, ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಾಗಲಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದಂತ ಒಬ್ಬ ಆದರ್ಶ ವ್ಯಕ್ತಿ.
ಈ ಭಾಗದ ಸ್ವಾತಂತ್ರ್ಯ ಹೋರಾಟಗಾರರು, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೋರಾಟಗಾರರು, ಆರ್ಟಿಕಲ್ 371 ಹೋರಾಟಗಾರರಾದಂತ ಈ ಭಾಗ ಕಂಡ ಶ್ರೇಷ್ಠ ರಾಜಕಾರಣಿ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಅವರು. ನಮಗೆಲ್ಲ ಕೂಡ ಅವರ ಮಾದರಿ. ಯಾಕಂದ್ರೆ ಚಿಕ್ಕವರಿದ್ದಾಗ್ಲಿಂದ ಅವ್ರನ್ನ ಸಮೀಪದಿಂದ ನೋಡ್ಕೊಂಡ್ ಬಂದಿರ್ತಕ್ಕಂಥನು. ರಾಜಕಾರಣದಲ್ಲಿ ಆಗಿನ ರಾಜಕಾರಣ ಮತ್ತು ಈಗಿನ ರಾಜಕಾರಣ ಸಂಪೂರ್ಣ ಬೇರೆ. ಆಗಿನ ರಾಜಕಾರಣದಲ್ಲಿ ತಮ್ಮ ನಿಷ್ಠೂರ ಮಾತುಗಳಿಂದ ಮತ್ತು ಈ ಭಾಗದಲ್ಲಿ ಅಭಿವೃದ್ಧಿ ಮಾಡುವ ಮುಖಾಂತರ ಇವತ್ತಿಗೂ ಅವರ ಹೆಸರು ನಮ್ಮ ಮನಸ್ಸಿನಲ್ಲಿ ಇದೆ.
Vishwanath Reddy Mudnal ಅವ್ರ ಜೊತೆಗೆ ಅನೇಕ ಬಾರಿ ಭೇಟಿ ಆಗ್ಲಿಕ್ಕೆ ಅವಕಾಶಗಳು ಸಿಕ್ಕಿದ್ವು. ನಾವ್ ಹೇಳ್ತೇವೆ, ಬಾಳ್ ಠಾಕ್ರೆ ಆದ್ಮೇಲೆ ನಾವ್ ಇಂಥ ನೇತಾ ಎಲ್ಲಿ ನೋಡಿದ್ Vishwanath Reddy Mudnal ಅವರು. ಇದ್ದಿದ್ದನ್ನ ನೇರವಾಗಿ ಹೇಳೋದು. ಅವರು ಮಂತ್ರಿಯವರು ಇದ್ದಾಗ ಅಚಾನಕ್ ನಾನು ಒಂದು ಶಾಪುರ ಅಲ್ಲಿ ಯಾವ್ದೋ ನಮ್ಮ ಮದುವೆಗೆ, ನಮ್ಮ ಬೀಗರ್ ಮದುವೆಗೆ ಹೋಗಿದ್ದೆ, ಉಬ್ನಾಳ ನಮ್ಮ ದರ್ಶನಾಪುರ ಸಾಹೇಬ್ರ ಊರಿನ ಬಲ್ಲಿ. ಅಚಾನಕ್ ಅಲ್ಲಿ ಬಸ್ ಸ್ಟ್ಯಾಂಡ್ ಲೇಟ್ ಆಯ್ತು, PWD guest house ಹೋದ್ವಿ. ಅಲ್ಲಿ ಕೆಲವರು ಆಫೀಸ್ಗಳು ಇಸ್ಪೀಟ್ ಆಡ್ಲಿಕ್ಕೆ ಹತ್ತಿದ್ರು. ಸರ್ಕಾರಿ ಆಫೀಸ್ಗಳು PWD guest house ನ ಇಸ್ಪೀಟ್ ಆಡ್ಲಿಕ್ಕೆ ಹತ್ತಿದ್ರು. ಅಚಾನಕ್ ಹೋದ್ ನಮ್ಮ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಸಾಹೇಬ್ರು ಅಲ್ಲಿ ಬಂದ್ ಅಲ್ಲಿ ಹೋಗ್ಲಿಕ್ಕೆ ಹತ್ತಿದ್ರು. ಅಲ್ಲಿ ಗೆಸ್ಟ್ ಹೌಸ್ ಬಂದಾಗ ಎಲ್ಲ ಆಫೀಸ್ ಕಪಾಳಿಗೆ ಹೊಡೆದು ಕಪಾಳ ಮುಚ್ಚಿ ಮಾಡಿ ಕೈಚರಲ್ಲಿ. ಇಂಥ ಒಬ್ಬ ನಾಯಕರು ನಾವು ಅನೇಕರಿಗೆ ಬಹಳ ಮಂದಿ ನಮ್ ಶರಣಬಸಪ್ಪ ದರ್ಶನಪುರ ಹೇಳಿದ್ರು, ಬಹಳ ಮಂದಿ ಲೀಡರ್ ನೋಡಿ ನಾವು ಅವ್ರಿಗೆ ಹೆಸರು ನೆನಪಿಲ್ಲ ನಮಗೆ.
ಇವತ್ತು Vishwanath Reddy Mudnal ಅವರಿಗೆ ನಾವು ಎಂದೂ ಮರೆಯಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.